ನಮ್ಮಲ್ಲಿ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಇದೆ, ರೂರಲ್ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಇದೆ. ಇದು ಜೀವ ವಿಮೆಯ ಬಗ್ಗೆ. ಪ್ರಧಾನಮಂತ್ರಿ ಯೋಜನೆಗಳಿವೆ, P M S B Y ಇದೆ, P M J J Y ಇದೆ, ಅಟಲ್ ಪೆನ್ಷನ್ ಯೋಜನೆ ಇದೆ. ಅದೇ ರೀತಿ ಬೇರೆ ಗೋಲ್ಡ್ ಬಾಂಡ್ಗಳು, ಗೋಲ್ಡ್ ಬಾಂಡ್ಗಳನ್ನು ಪರ್ಚೇಸ್ ಮಾಡೋ ಅವಕಾಶ ಕೂಡ ನಮ್ಮ ಅಂಚೆ ಕಚೇರಿಯಲ್ಲಿದೆ. ಆಯಿತು, ಬೇರೆ ಏನು ಮಾಡ್ತೀರಾ ಹೇಳಿದರೆ ಪಾನ್ ಕಾರ್ಡ್ ಕೊಡ್ತೀವಿ, ಸೊ ಎಲ್ ಐ ಸಿ ಪ್ರೀಮಿಯಂ ಕಟ್ಟಿಸಿಕೊಳ್ತೀವಿ, ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಸಿಕೊಳ್ತೀವಿ, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿಸಿಕೊಳ್ತೀವಿ, ವಾಟರ್ ಬಿಲ್ ಕಟ್ಟಿಸಿಕೊಳ್ತೀವಿ. ಸೊ ಬೇರೆ ಈ ಥರ ನಮ್ಮ ಸಣ್ಣ ಪುಟ್ಟ ಏನಿದೆ, ನಮ್ಮ ಮೇಯ್ನ್ ಮತ್ತೊಂದು ಹೇಳಿದರೆ ಆಧಾರ್. ಈಗ ಜನರ ಜೀವನಕ್ಕೆ ಆಧಾರವಾಗಿರುವಂಥದ್ದು Aadhaar card. Aadhaar card, PAN card ಇಲ್ಲದೆ ಯಾವುದೇ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಈ ಆಧಾರ್ ಕಾರ್ಡನ್ನು ಹೊಸ ನೋಂದಾವಣೆ ಮತ್ತು ಪರಿಷ್ಕರಣೆ ಎರಡನ್ನೂ ಕೂಡ ಅಂಚೆ ಅಂಚೆ ಇಲಾಖೆಯಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಏನು ಹೇಳಿದರೆ, ಈ ಎಲ್ಲ ನಮ್ಮ ಯೋಜನೆಗಳೇನಿವೆ ಅದರ ಬಗ್ಗೆ ಸಮಗ್ರವಾದ ಮಾಹಿತಿ ಜನರಿಗೆ ಇರುವುದಿಲ್ಲ. ಸೊ ಇದಕ್ಕೋಸ್ಕರ ನಾವು ಈಗ ಕಳೆದ ವರ್ಷದಿಂದ ಒಂದು ಅಂಚೆ ಜನಸಂಪರ್ಕ ಅಭಿಯಾನ ಅಂತ ಶುರು ಮಾಡಿದೆವು ಸರ್. ಪ್ರತಿ ಭಾನುವಾರ ಮತ್ತು ರಜಾ ದಿನ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಜನಸಂಪರ್ಕ ಅಭಿಯಾನವನ್ನು ಮಾಡಿ ಜನರಿಗೆ ಈ ಯೋಜನೆಗಳನ್ನು ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಸೊ ಇದರ ಜೊತೆಯಲ್ಲಿ ನಾವೀಗ ಹಿಂದೆ ಆದರೆ ಒಂದು ನಮ್ಮದು ಸರ್ಕಾರಿ ಇಲಾಖೆ, ಕೇಂದ್ರ ಸರ್ಕಾರಿ ಇಲಾಖೆ, ಯಾರು ಏನು ಮಾಡಲಿಕ್ಕೆ ಆಗುದಿಲ್ಲ. ಸೊ ನಾವೇನು ಮಾಡಿದ್ದೇ ದಾರಿ, ನಾವು ಮಾಡಿದ್ದೇ ಇದಂತ ಇರ್ತಿತ್ತು. ಬಟ್ ಈಗ ಹಾಗೆಲ್ಲ, ಈಗ ಇದು ಸಹಕಾರದ ಕಾಲ. ಸೊ ನಿಮ್ಮ ಶ್ರೀಶಾ ಸೌಹಾರ್ದ ಸಹಕಾರ ಸಂಘ ಏನಿದೆ ಸರ್, ಅದರ ತತ್ವ ನಾವು ಕೂಡ ಅಳವಡಿಸಿಕೊಂಡಿದ್ದೇವೆ. ಇದು ಸಹಕಾರದ ತತ್ವ ಏನು ಹೇಳಿದರೆ, ನಮ್ಮಲ್ಲಿ ನಮ್ಮದು ಸರ್ಕಾರಿ ಇಲಾಖೆ, ಇದರ ಜೊತೆ ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇದೆ. ನಮ್ಮದೇ ಇಲಾಖೆ ಒಂದು ಸಹ ಸಂಸ್ಥೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್. ಅಂದರೆ ಬ್ಯಾಂಕ್ಗಳಲ್ಲಿ ಲೈಸೆನ್ಸ್ ಕೊಡಬೇಕಾದ್ರೆ ಫಸ್ಟ್ ಪೇಮೆಂಟ್ ಬ್ಯಾಂಕ್ ಮಾಡ್ತಾರೆ, ಆಮೇಲೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಮತ್ತು ಕಮರ್ಷಿಯಲ್ ಬ್ಯಾಂಕ್ ಬರುತ್ತೆ. ಸೊ ಈಗ ನಮ್ಮದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಇದೆ. ಸೊ ಅದರ ಜೊತೆಗೂಡಿ ಉಳಿದ ಐದು ನಮ್ಮ ವಿಮಾ ಕಂಪನಿಗಳಿವೆ. ಟಾಟಾ ಎ ಐ ಜಿ ಇದೆ, ಬಜಾಜ್ ಇದೆ, ನಿವಾ ಬೂಪಾ ಇದೆ, ಸ್ಟಾರ್ ಇದೆ, ಆದಿತ್ಯ ಬಿರ್ಲಾ ಇದೆ. ಸೊ ಇದು ಪ್ರೈವೇಟ್ ಕಂಪನಿಗಳು. So private company, public sector sector undertaking, government department, ಅಂದರೆ ಇದೊಂದು ರೀತಿಯ ಸಹಕಾರನೇ. ಇದು ಮೂರು ಸೇರಿಕೊಂಡು ನಾವು ಈ ಅಪಘಾತ ವಿಮಾ ಯೋಜನೆಯನ್ನು ನಾವು ಕಳೆದ ವರ್ಷದಿಂದ ಆರಂಭ ಮಾಡಿದ್ವಿ. ಸೊ ಇವತ್ತು ಶ್ರೀಶಾ ಸಹಕಾರ ಸಂಸ್ಥೆಯ ಜೊತೆಗೆ ಸಹಕಾರ ಮಾಡಿ ನಾವು ಇನ್ನಷ್ಟು ಅದನ್ನು ಜನರಿಗೆ ತಲುಪಿಸ್ತಾ ಇದ್ದೀವಿ. ಆಯಿತು, ಈ ಯೋಜನೆಯ ಮುಖ್ಯಾಂಶಗಳನ್ನು ಏನಂತ ಹೇಳಿದರೆ, ಸೊ ಈ ಯೋಜನೆ ನಾವು ಈ ಐದು ಸಂಸ್ಥೆಗಳ ಜೊತೆ ಮತ್ತು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಜೊತೆ ಮಾಡ್ತಾ ಇದ್ದೇವೆ. ಆಲ್ರೆಡಿ ಹೇಳಿ ಅಪಘಾತ ಅಂದರೆ ಇದು ಅಪಘಾತ ಆದರೆ, ಅಲ್ಲಿ ಮೃತ್ಯು ಆದರೆ, ಅಲ್ಲಿ ಅಂಗವೈಕಲ್ಯತೆ ಆದರೆ, ಸೊ ಬೇರೆ ಇದಾದರೆ ಅದರ ಬಗ್ಗೆ ಪರಿಹಾರ ಕೊಡುವಂಥದ್ದು. ಅಂದರೆ ಅಪಘಾತ ಅಂದರೆ ಏನು ಅಂತ ನಮ್ಮದು ನ್ಯಾಚುರಲ್ ನಮ್ಮ ಇದು ಏನು ಬರ್ತದೆ ಹೇಳಿದರೆ, ಸೊ ಅಪಘಾತ ಹೇಳಿದ ಕೂಡಲೇ ರೋಡಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆದರೆ ಅಪಘಾತ ಅಂತ. ಅಪಘಾತ ಹೇಳಿದರೆ ಕೇವಲ ವಾಹನ ಅಪಘಾತ ಅಲ್ಲ. ಈಗ ಮಳೆಗಾಲ ಇದೆ, ನಾವು ಎಷ್ಟೋ ಕಡೆ ಕೇಳ್ತಾ ಇದ್ದೇವೆ, ಉಳ್ಳಾಲದಲ್ಲಿ ಒಂದು ಗೋಡೆ ಬಿತ್ತು, ನಾಲ್ಕು ಜನ ಎಕ್ಸ್ಪೈರ್ ಆದರು, ದುರ್ದೈವ ದುರ್ದೈವಶಾತ್ ನಾಲ್ಕು ಜನ ಪ್ರಾಣ ಕಳ್ಕೊಂಡ್ರು. ಇತ್ತೀಚೆಗೆ ಒಂದು ಆಟೋದವರು ಆಟೋ ತೊಳಿತಾ ಇರುವಾಗ ಒಂದು ಕರೆಂಟ್ ಇದಾಗಿ ಇಬ್ಬರು ತಮ್ಮ ಪ್ರಾಣ ಕಳ್ಕೊಳ್ಬೇಕಾಯ್ತು. ಅದೇ ರೀತಿ ಎಷ್ಟೋ ಕಡೆ ಈ ಹಾವು ಕಡಿತ ಆಗ್ತದೆ. ನಮ್ಮ ಆಫೀಸಿನ ಎದುರುಗಡೆ ಒಂದು ಮಣ್ಣು ಕುಸಿತ ಆಗಿ ಕನ್ಸ್ಟ್ರಕ್ಷನ್ ಇದರದ್ದು ಒಂದು ಒಬ್ಬರು ಮಣ್ಣಿನ ಅಡಿಗೆ ಬಿದ್ದು ಪಾಪ ಪ್ರಾಣ ಕಳ್ಕೊಂಡ್ರು, ಮತ್ತೊಬ್ಬರು ಟ್ರೀಟ್ಮೆಂಟಲ್ಲಿದ್ದಾರೆ. ಸೊ ಇದೆಲ್ಲ ಅಪಘಾತಗಳು. ಈವನ್ ನಾವು ಹಲಸಿನ ಹಣ್ಣು ತೆಗಿಲಿಕ್ಕೆ ಹೋಗ್ತೇವೆ, ಕತ್ತಿ ಬೀಳ್ತದೆ, ಕೋಲ್ ಮಾತ್ರ ನಮ್ಮ ಕೈಯಲ್ಲಿ ಇರ್ತದೆ, ಕತ್ತಿ ಬೀಳ್ತದೆ, ಕತ್ತಿ ಕೈಗೆ ಬಿದ್ದು ಅಪಘಾತ ಆಗ್ತದೆ. ಮನೆಯಲ್ಲಿ ಏನೋ ಒಂದು ಜಾರಿ ಬಿದ್ದು ಏನೋ ಮೆಟಲ್ ಮೇಲೆ ಕೆಳಗಾಗ್ತದೆ ನೋಡುವಾಗ ಜಾರಿ ಬಿದ್ದು ಅಲ್ಲೂ ಅಪಘಾತ ಅಂತಲೇ ಹೇಳೋದು ಅದಕ್ಕೆ. ಸೊ ಈ ಅಪಘಾತಗಳ ವಿರುದ್ಧ ನಾವು ನಮ್ಮ ಫ್ಯಾಮಿಲಿಯನ್ನು ಮತ್ತು ನಮ್ಮನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳುವಂಥದ್ದು. ಸೊ ಇದರಲ್ಲಿ ಪ್ರೀಮಿಯಂ ಇರುವಂಥದ್ದು ಐನೂರ ನಲವತ್ತೊಂಬತ್ತು ರೂಪಾಯಿ ಮತ್ತು ಏಳ್ನೂರ ನಲವತ್ತೊಂಬತ್ತು. ಅಂದರೆ ದಿನಕ್ಕೆ ಸುಮಾರು ಒಂದು ರೂಪಾಯಿ ಎಪ್ಪತ್ತೈದು ಪೈಸೆಯಿಂದ ಎರಡು ರೂಪಾಯಿ ಅಷ್ಟೇ. ನಾವು ಯಾವುದ್ಯಾವುದಕ್ಕೂ ಖರ್ಚು ಮಾಡ್ತೀವಿ, ದಿನಕ್ಕೆ ಒಂದು ರೂಪಾಯಿ ಎಪ್ಪತ್ತೈದು ಪೈಸೆ ಮತ್ತು ಎರಡು ರೂಪಾಯಿ ನಾವು ಇದು ಮಾಡಿದರೆ, ಸ್ಪೆಂಡ್ ಮಾಡಿದರೆ, ಇದಕ್ಕೆ ನಮಗೆ ಸಿಗುವಂಥ ಒಂದು ಕವರೇಜ್ ಐದು ಲಕ್ಷ, ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷ. ಐನೂರ ನಲವತ್ತೊಂಬತ್ತು ರೂಪಾಯಿ ಮಾಡಿದರೆ ಹತ್ತು ಲಕ್ಷ, ಏಳ್ನೂರ ನಲವತ್ತೊಂಬತ್ತು ಮಾಡಿದರೆ ಹದಿನೈದು ಲಕ್ಷ. ಆಯಿತು, ಯಾವುದ್ಯಾವುದಕ್ಕೆ ಪರಿಹಾರ ಸಿಗ್ತದೆ ಅಂತ ನೋಡ್ಲಿಕ್ಕೆ ಹೋದರೆ, ನಮ್ಮಲ್ಲಿ ಈಗ ಮೃತ್ಯು ಆದರೆ ಮೃತ್ಯು ಆದರೆ ಸಂಪೂರ್ಣ ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷದ ಪರಿಹಾರ. ಅದೇ ರೀತಿಯಲ್ಲಿ ಅಂಗವೈಕಲ್ಯತೆ ಆಗ್ತದೆ, ಈಗ ಭಾಗಶಃ ಅಂಗವೈಕಲ್ಯತೆ ಆಗ್ತದೆ, ಅದಕ್ಕೂ ಸಂಪೂರ್ಣ ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷ. ಸಂಪೂರ್ಣ ಅಂಗವೈಕಲ್ಯತೆ ಆಗ್ತದೆ ಅಂದರೆ ಎರಡು ಕಾಲು ಕಳ್ಕೊಳ್ತಾರೆ ಅಥವಾ ಎರಡು ಕೈ ಕಳ್ಕೊಳ್ತಾರೆ, ಎರಡು ಕಣ್ಣು ಕಳ್ಕೊಳ್ತಾರೆ, ಅದಕ್ಕೂ ಕೂಡ ಸಂಪೂರ್ಣ ಪರಿಹಾರ ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷ. ಸೊ ಆಯಿತು, ಯಾರಿಗಾದ್ರೂ ಒಂದು ಸಣ್ಣದಾದ ಒಂದು ಅಪಘಾತ ಆಗ್ತದೆ. ಈಗ ಮೊನ್ನೆ ನಮ್ಮ ಒಬ್ಬರು ಪೋಸ್ಟ್ಮ್ಯಾನ್ ಹೋಗ್ತಾ ಇದ್ರು, ಸೊ ಅವರು ಕರೆಕ್ಟಾಗಿ ಡ್ರೈವ್ ಮಾಡ್ತಾ ಇದ್ರು. ಸೊ ಎದುರುಗಡೆಯಿಂದ ಬಂದವನೇನೋ ಬಹಳ ಫಾಸ್ಟಿಂದ ಬಂದ ಕಾರು, ಇವರು ಪಾಪ ಸೈ ಸ್ವಲ್ಪ ಸೈಡ್ ತಗೊಳ್ಳೋಣ ಅಂತ ಹೋದರು, ಏನೂ ಆಗಲಿಲ್ಲ, ವೆಹಿಕಲ್ ಏನಾಗಲಿಲ್ಲ, ಸೈಡಿಗೆ ಹುಲ್ಲಿತ್ತು, ಇವರು ಸೈಡಿಗೆ ಬಿದ್ದುಬಿಟ್ರು, ತಲೆ ಹೋಗಿ ಕಲ್ಲಿಗೆ ಹೊಡೆಯಿತು. ಸೊ ದೊಡ್ಡ ಇದಲ್ಲ, ಇಲ್ಲಿ ಪಂಪೆಲಲ್ಲಿ ನಮ್ಮ ನಿಟ್ಟೆ ಡೇ ಕೇರಲ್ಲಿ ಅಡ್ಮಿಟ್ ಆದರು. ಸೊ ಅಲ್ಲಿ ಅಡ್ಮಿಟ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅವರಿಗೆ ಬಿಲ್ ಆಯಿತು. ಅಂದರೆ ಅಂಥ ಸಂದರ್ಭದಲ್ಲಿ ಔಟ್ ಪೇಷಂಟ್ ಆಗಿ ಬೆಳಿಗ್ಗೆ ಅಡ್ಮಿಟ್ ಆಗಿ ತಲೆಗೊಂದು ಸ್ಟಿಚ್ ಹಾಕಿ ಬ್ಯಾಂಡೇಜ್ ಹಾಕಿ ವಾಪಸ್ ಆಗ್ತಾರೆ. ಸೊ ಅದಕ್ಕೆ ಮೂವತ್ತು ಸಾವಿರದಷ್ಟು ಪರಿಹಾರ ಪಡೆಯುವ ಅವಕಾಶ ಇದೆ. ಸೊ ಆಸ್ಪತ್ರೆ ಬಿಲ್ಗಳನ್ನು ಪ್ರೊಡ್ಯೂಸ್ ಮಾಡಿದರೆ ಮೂವತ್ತು ಸಾವಿರದಷ್ಟು ಪರಿಹಾರ ಬರ್ತದೆ. ಆಯಿತು, ಇನ್ಪೇಷಂಟ್ ಆಗಿ ಅಡ್ಮಿಟ್ ಆಗ್ತಾರೆ, ಸೊ ಅಂಗವೈಕಲ್ಯತೆ ಏನೂ ಆಗೋದಿಲ್ಲ, ಮೃತ್ಯು ಏನೂ ಆಗೋದಿಲ್ಲ, ಜಸ್ಟ್ ಇನ್ಪೇಷಂಟ್ ಆಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ವಾಪಸ್ ಬರ್ತಾರೆ. ಅಲ್ಲಿ ಅರವತ್ತು ಸಾವಿರದವರೆಗೆ ಪರಿಹಾರ ಪಡೆಯುವ ಅವಕಾಶ ಇದೆ. ಆಯಿತು, ಮೃತ್ಯು ಸಂಭವಿಸ್ತು, ಇದು ಹತ್ತು ಲಕ್ಷ ಪರಿಹಾರ ಕೊಟ್ಟರು, ಆಯಿತು ಅಲ್ಲಿಗೆ ಮುಗೀತಾ ಅಂತ ಏನಿಲ್ಲ. ಅವರ ಮಕ್ಕಳು ಏನಾದರೂ ಶಾಲೆಗಳಲ್ಲಿ ಕಲಿತಾ ಇದ್ದರೆ, ಸೊ ಅವರ ಶಾಲೆಯ ರಸೀತಿಯನ್ನು ಪ್ರೊಡ್ಯೂಸ್ ಮಾಡಿದರೆ ಇಬ್ಬರು ಮಕ್ಕಳವರೆಗೆ ಒಂದು ಲಕ್ಷದಷ್ಟು ಪರಿಹಾರ ಎಡಿಷನಲ್, ಈ ಹತ್ತು ಲಕ್ಷದ ಮೇಲೆ ಒಂದು ಲಕ್ಷದ ಪರಿಹಾರ ಪಡೆಯುವ ಒಂದು ಅವಕಾಶ ಇದೆ ಇದರಲ್ಲಿ. ಆಯಿತು, ಇಲ್ಲ ಒಂದು ಲಕ್ಷ ಟೋಟಲ್ ಒಂದು ಲಕ್ಷ ಇಬ್ಬರು ಮಕ್ಕಳವರೆಗೆ ಒಂದು ಲಕ್ಷದವರೆಗೆ, ಅಂದರೆ ಆ ರಿಸೀಟ್ ಪ್ರೊಡ್ಯೂಸ್ ಮಾಡಿದರೆ ಒಂದು ಲಕ್ಷದಷ್ಟು ಪರಿಹಾರ.
ಇಬ್ರಿಗೂ ಒಂದೊಂದು ಲಕ್ಷ.
ಮತ್ತು ನಮ್ಮ ಆ್ಯಂಬುಲೆನ್ಸ್ ಚಾರ್ಜಸ್ ಆಗಿ ಒಂದು ಐದು ಸಾವಿರ ರೂಪಾಯಿ ಕೂಡ ಸಿಗುವ ಒಂದು ಸೌಲಭ್ಯ ಈ ಒಂದು ಪಾಲಿಸಿಯಲ್ಲಿದೆ. ಇದರಲ್ಲಿ ಮುಖ್ಯವಾದದ್ದು ಏನು ಹೇಳಿದರೆ, ಮಂಗಳೂರು ಅಂಚೆ ವಿಭಾಗದಲ್ಲಿ ನಮ್ಮದು ನೂರ ನಲವತ್ತೆಂಟು ಆಫೀಸ್ ಇದೆ. ಸೊ ತೊಂಬತ್ತೈದು ಸಣ್ಣ ಆಫೀಸ್ಗಳಿವೆ, ಐವತ್ತ್ಮೂರು ದೊಡ್ಡ ಆಫೀಸ್ಗಳಿವೆ. ಸಾರಿ.